ನಮಸ್ಕಾರ ಸ್ನೇಹಿತರೆ, ಪ್ಲೇ ಆಫ್ನ ಹಂತಕ್ಕೆ ಈಗ PKL season 12 ಬಂದು ನಿಂತಿದೆ. ಇನ್ನು ಅದೇ ಥರ ನಿನ್ನೆಯ ದಿವಸ ಎಲ್ಲ ಲೀಗ್ ಪಂದ್ಯಗಳು ಕೂಡ ಮುಕ್ತಾಯವಾಗಿದ್ದು, ಹಾಗಾದರೆ ಈ ಬಾರಿಯ PKL season 12 2025 ವೇಳಾಪಟ್ಟಿ, ಅಂದರೆ ಪ್ಲೇ ಆಫ್ನ ವೇಳಾಪಟ್ಟಿ ಯಾವ ಥರ ಇದೆ, ಬುಲ್ಸ್ಗೆ ಯಾರು ಎದುರಾಳಿ ಆಗ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಮೊದಲಿಗೆ ನಾವು ಪ್ಲೇ ಆಫ್ ಹಂತಕ್ಕೆ ನೋಡ್ತಾ ಹೋದರೆ ಪ್ಲೇ ಇನ್ ಪಂದ್ಯಗಳು ಮತ್ತು ಪ್ಲೇ ಇನ್ 1, ಪ್ಲೇ ಇನ್ 2 ಪಂದ್ಯಗಳು ನಡೀತಾ ಇದ್ದು, ಪ್ಲೇ ಇನ್ 1 ಪಂದ್ಯ 25 ಅಕ್ಟೋಬರ್ರಂದು ನಡೀತಾ ಇದೆ. ಅಂದರೆ ಇದು ಪಾಯಿಂಟ್ಸ್ ಟೇಬಲ್ನಲ್ಲಿ 5 ಮತ್ತು 8 ನಂಬರ್ನಲ್ಲಿರುವ ತಂಡದ ಜೊತೆ ನಡೆದರೆ, ಅಂದರೆ ಫಿಫ್ತ್ ಸ್ಥಾನದಲ್ಲಿ ಹರಿಯಾಣ ಸ್ಟೀಲರ್ಸ್ ಇದ್ದರೆ 8 ನಂಬರ್ನಲ್ಲಿ ಈಗ ಜೈಪುರ ಪಿಂಕ್ ಪ್ಯಾಂಥರ್ಸ್ ಇದೆ. ಪ್ಲೇ ಇನ್ 1 ಪಂದ್ಯ ಹರಿಯಾಣ ಸ್ಟೀಲರ್ಸ್ ಮತ್ತು ಜೈಪುರ ಪಿಂಕ್ ಪ್ಯಾಂಥರ್ಸ್ ಮಧ್ಯೆ ನಡೆದರೆ, ಪ್ಲೇ ಇನ್ 2 ಪಂದ್ಯ ಅದೇ ಅಕ್ಟೋಬರ್ 25ರಂದು you Mumba ಮತ್ತು ಪಾಟ್ನಾ ಪೈರೇಟ್ಸ್ ಮಧ್ಯ ನಡೀತಾ ಇದೆ. ಅಂದರೆ ಪಾಯಿಂಟ್ಸ್ ಟೇಬಲ್ನಲ್ಲಿ 6ನೇ ಮತ್ತು 7ನೇ ಸ್ಥಾನದಲ್ಲಿರುವ ತಂಡಗಳ ಮಧ್ಯೆ ಇದು ಪ್ಲೇ ಇನ್ 2 ಪಂದ್ಯ ನಡೆದರೆ, ಇನ್ನು ಮಿನಿ ಕ್ವಾಲಿಫೈಯರ್ ಪಂದ್ಯ ನಿಮಗೆ ಸಂಡೇ ಅಂದು ಅಕ್ಟೋಬರ್ 26ರಂದು bengaluru bulls ಮತ್ತು Telugu taitans ಮಧ್ಯ ನಡೀತಾ ಇದೆ. ಈ ಒಂದು ಪಂದ್ಯ ಇರೋದು ನಮಗೆ ಅಂಕಪಟ್ಟಿಯಲ್ಲಿ 3 ಮತ್ತು 4ನೇ ಸ್ಥಾನದಲ್ಲಿರುವ ತಂಡದ ಮಧ್ಯೆ ನಡೆದರೆ, ಇನ್ನು ಎಲಿಮಿನೇಟರ್ 1 ಪಂದ್ಯ ಅಕ್ಟೋಬರ್ 26ರಂದು ಪ್ಲೇ ಇನ್ 1ನಲ್ಲಿ ಯಾರು ವಿನ್ ಆಗಿರ್ತಾರೋ ಅವ್ರ ಜೊತೆ, ಅಂದರೆ ಪ್ಲೇ ಇನ್ 1 ಮತ್ತು 2 ನಲ್ಲಿ ವಿನ್ ಆದ ತಂಡಗಳು ಎಲಿಮಿನೇಟರ್ 1ನಲ್ಲಿ ಕಾದಾಟ ನಡೆಸಲಿವೆ. ಇನ್ನು ಅಕ್ಟೋಬರ್ 27ರಂದು ಎಲಿಮಿನೇಟರ್ 2 ಪಂದ್ಯ ನಡೆದರೆ, ಅದು ಎಲಿಮಿನೇಟರ್ 1ನಲ್ಲಿ ವಿನ್ ಆದ ತಂಡ ಜೊತೆಗೆ ಮಿನಿ ಕ್ವಾಲಿಫೈರ್ನಲ್ಲಿ ಲಾಸರ್ ತಂಡದ ವಿರುದ್ಧ ನಡೀತಾ ಇದೆ. ಇನ್ನು ಅಕ್ಟೋಬರ್ 27ರಂದು ಕ್ವಾಲಿಫೈಯರ್ 1 ಪಂದ್ಯ ಅಂದರೆ ಅಂಕಪಟ್ಟಿಯಲ್ಲಿ ಮೊದಲನೇ ಎರಡನೆಯ ಸ್ಥಾನದಲ್ಲಿರುವ ತಂಡಗಳ ಮಧ್ಯೆ ನಡೀತಾ ಇದೆ. ಪುಣೇರಿ ಪಲ್ಟನ್ ಮತ್ತು ದಬಾಂಗ್ ದೆಹಲಿ ಕೆಸಿ ತಂಡಗಳು ಕ್ವಾಲಿಫೈಯರ್ 1ನಲ್ಲಿ ಕಾದಾಟ ನಡೆಸಿದರೆ, ಇನ್ನು ಅಕ್ಟೋಬರ್ 28ರಂದು ಎಲಿಮಿನೇಟರ್ 3 ಪಂದ್ಯ ನಡೀತಾ ಇದೆ. ಇದು ಮಿನಿ ಕ್ವಾಲಿಫೈರ್ನಲ್ಲಿ ವಿನ್ ಆದ ತಂಡ ಜೊತೆಗೆ ಎಲಿಮಿನೇಟರ್ 2 ನಲ್ಲಿ ವಿನ್ ಆದ ತಂಡಗಳ ಮಧ್ಯೆ ನಡೀತಾ ಇರುವ ಒಂದು ಪಂದ್ಯ. ಅಕ್ಟೋಬರ್ 29ರಂದು ಇನ್ನು ಕ್ವಾಲಿಫೈಯರ್ 2 ಪಂದ್ಯಗಳು ನಡೆದರೆ, ಅದು ಎಲಿಮಿನೇಟರ್ 3 ನಲ್ಲಿ ವಿನ್ ಆದ ತಂಡ ಜೊತೆಗೆ ಇಲ್ಲಿ ಕ್ವಾಲಿಫೈಯರ್ 1 ನಲ್ಲಿ ಲಾಸ್ ಆದ ತಂಡಗಳ ಮಧ್ಯೆ ನಡೀತಾ ಇದೆ. ಇನ್ನು ಇದೆಲ್ಲದರ ಮಧ್ಯೆ ಇಲ್ಲಿ ಫೈನಲ್ ಪಂದ್ಯವನ್ನು ನಾವು ಅಕ್ಟೋಬರ್ 31ಗೆ ನೋಡಬಹುದು. ಇದು PKL ನ 2025ನ ಫೈನಲ್ ಪಂದ್ಯ. ಇನ್ನು ಕ್ವಾಲಿಫೈಯರ್ 1 ನಲ್ಲಿ ವಿನ್ ಆದ ತಂಡ ಜೊತೆಗೆ ಕ್ವಾಲಿಫೈಯರ್ 2 ನಲ್ಲಿ ವಿನ್ ಆದ ತಂಡಗಳ ಮಧ್ಯೆ ಈ ಒಂದು ಅಕ್ಟೋಬರ್ 31ರಂದು ಫೈನಲ್ ಪಂದ್ಯ ಹಣಾಹಣಿಯಾಗಲಿದೆ. ಇದು ಏನಪ್ಪಾ ಅಂದ್ರೆ ಪ್ಲೇ ಆಫ್ನ ಸಂಪೂರ್ಣ ವೇಳಾಪಟ್ಟಿ. ಹಾಗೆ ಬುಲ್ಸ್ ಪಂದ್ಯ ಇರೋದು Telugu taitans ವಿರುದ್ಧ ನಾವು ಕಾದಾಟ ನಡೆಸ್ತೀವಿ. ಇದು ಏನಪ್ಪಾ ಅಂದ್ರೆ ವಿಡಿಯೋ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.